ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
Harikrishna ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಜೋರಾಗಿ ಚಪ್ಪಾಳೆ ಮೂಲಕ. ಒಂದು ಚಿಕ್ಕ ಕತೆ ಅಂತ ಹೇಳ್ಬಿಡ್ಲ ಸರ್? ಬೇಡವಾ? ಅಂದ್ರೆ ಒಬ್ಬ ಒಬ್ಬ ವ್ಯಕ್ತಿ ಹೇಗ್ ಬೆಳೀತಾನೆ, ಆ ಜರ್ನಿ, ಅದರಿಂದ ಕಲಿಯುವಂಥ ಸಿಕ್ಕಾಪಟ್ಟೆ ಇರುತ್ತೆ ಅಂತ. ಅಂದ್ರೆ ಒಂದು ಚಿಕ್ಕದಾಗಿ ಸಣ್ಣದಾಗಿ ಒಂದು ಮೆಕ್ಯಾನಿಕ್ ಶಾಪ್, ಅಲ್ಲೆಲ್ಲೋ ಒಂದು ಕನಸು, ಸಿನಿಮಾಗೆ ಹೋಗ್ಬೇಕು, ಏನೋ ಮಾಡಬೇಕು, ಅದಾದ್ಮೇಲೆ ಯಾರೋ ಬರ್ತಾರೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಮುಂದಕ್ಕೆ ಹಂಸಲೇಖ ಅವ್ರು ಸಿಗ್ತಾರೆ, ಅಲ್ಲಿಂದ ಮುಂದಕ್ಕೆ ರವಿ ಸರ್ ಸಿಗ್ತಾರೆ, ಅಲ್ಲಿಂದ ಮುಂದಕ್ಕೆ ಸ್ವಂತ ಮ್ಯೂಸಿಕ್ ಮ್ಯೂಸಿಕ್ ಮಾಡ್ತೀರಾ ಅಂತ ಗೊತ್ತಿತ್ತು, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರಿ, ಪ್ರೊಡಕ್ಷನ್ ಮಾಡ್ತೀರಾ ಅಂತ ಗೊತ್ತಿತ್ತು, ಆಮೇಲೆ ಒಂದು ಆಡಿಯೋ ಕಂಪನಿ, ಅದ್ರ ಜೊತೆ ಇದೆಲ್ಲ ಮಾಡ್ತೀರಾ ಅಂತ ಗೊತ್ತಿತ್ತು, ನಿರ್ದೇಶಕ ಹೆಂಗೆ ಇದೆಲ್ಲ ಒಟ್ಟೊಟ್ಟಿಗೆ? ಒಂದೇ ಕ್ವಶನ್ ಅದು.
ಒಂದು ಪ್ರಶ್ನೆಗೆ ಉತ್ತರ ಕೊಡೋಕೆ ಗೊತ್ತಿಲ್ಲ ಇಷ್ಟೊಂದು.
ಅಲ್ಲ, ಈ ಈ ಜರ್ನಿ ಸರ್, ಎಂಟೈರ್ ಜರ್ನಿ.
ಇಲ್ಲ, ಜೀವನ ಹೆಂಗೆ ಹೆಂಗೆ ಕರ್ಕೊಂಡು ಹೋಗಿದೆ ಹಂಗೆ ನಡ್ಕೊಂಡು ಹೋಗಿದ್ದೀನಿ. ಅದನ್ನು ಲೆಕ್ಕ ಹಾಕಿದರೆ ಇಷ್ಟೊಂದು ತಿರುವು ಇರ್ತಾ ಇರಲ್ಲ ನನ್ನ ಜೀವನಕ್ಕೆ. ನಾಳೆ ಏನು ಅನ್ನೋದು ಗೊತ್ತಿಲ್ಲ, ನಾಳೆ ಇನ್ನೊಂದಿದ್ರೆ ಅದೇ ಆಗ್ತದೆ.
V Harikrishna ಅವರು ಪ್ರಪ್ರಥಮ ಬಾರಿಗೆ ಒಂದು ಸಿನಿಮಾದ ನಿರ್ದೇಶನ ಮಾಡಿದ್ದಾರೆ. ಗಿವ್ it up, ಒಂದು ಜೋರಾಗಿ ಚಪ್ಪಾಳೆ. ಈ ಒಂದು ಕಾಂಬಿನೇಷನ್ ಹಾಗೂ d boss ಹಾಗೂ ನಿಮ್ಮ ನಡುವೆ ಇರುವಂತಹ ಕೆಮಿಸ್ಟ್ರಿ, ಆ ಲವ್, ಆ ಸಪೋರ್ಟ್, ಆ ಫ್ರೆಂಡ್ಶಿಪ್, ಅದು ಏನ್ ಕರಿತೀರಿ, ಒಂದು ಸ್ಟ್ರಾಂಗ್ ಬಾಂಡಿಂಗ್. ಇಪ್ಪತ್ತೈದು ಸಿನಿಮಾಗಳು and the journey still continue. ಹೇಗನ್ಸುತ್ತೆ ಈ ಸಿನಿಮಾ ಜೊತೆಗೆ ಅವ್ರ ಜೊತೆಗೆ ಒಂದು ಒಡನಾಟ?
ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದೇ ಆ ಸಂಸ್ಥೆಯಿಂದ. ಸೊ ನನ್ನ ತೂಗುದೀಪ ಸಂಸ್ಥೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋದು. ನನ್ನ ಇಲ್ಲವರೆಗೂ ಜೊತೆ ಕರ್ಕೊಂಡು ಬಂದಿರೋದು darshan ಸರ್. ಸೊ ಇಪ್ಪತ್ತೈದು ಸಿನಿಮಾ ಅಂತ ನನಗೆ ಯಾರೋ ಲೆಕ್ಕ ಹಾಕಿ ಹೇಳಿದಾಗ ನನಗೆ ಗೊತ್ತಾಯ್ತು ಹೊರತು ನನಗೆ ಗೊತ್ತಿರಲಿಲ್ಲ ಇಪ್ಪತ್ತೈದು ಸಿನಿಮಾ ಆಗಿದೆ ಅಂತ. ಸೊ ಇಷ್ಟು ಮಾಡಿ ಇಲ್ಲಿವರೆಗೂ ಚೆನ್ನಾಗಾಗಿದೆ ಅಂದರೆ ಅದು ಮೊದಲನೇ ಕಾರಣ ಆ್ಯಂಡ್ ಕ್ರೆಡಿಟ್ darshan ಸರ್ಗೆ ಹೋಗುತ್ತೆ. ಕಾರಣ ಅವ್ರಿಗೆ ತುಂಬ ಒಳ್ಳೆ ಸೆನ್ಸ್ ಆಫ್ ಮ್ಯೂಸಿಕ್ ಅಂತ ಏನು ಹೇಳ್ತೀವಿ, ಒಳ್ಳೆ ತುಂಬ ಒಳ್ಳೆ ಜಡ್ಜ್ಮೆಂಟ್ ಇದೆ. ಸೊ ಮಾಡಿರೋ ಹಾಡು ಕರೆಕ್ಟಾಗಿದ್ದರೆ ಅದನ್ನ ತಗೋತಾರೆ, ಇಲ್ಲಾಂದರೆ ಇನ್ನೊಂದು ಮಾಡು ಅಂತ ಹೇಳ್ತಾರೆ ಅಷ್ಟೇ. ಸೊ ಆ ಕ್ರೆಡಿಟ್ ಅಷ್ಟು darshan ಸರ್ಗೆ ಹೋಗುತ್ತೆ. ಆ್ಯಂಡ್ ನನ್ನ ಮೇಲಿಟ್ಟಿರೋ ನಂಬಿಕೆ ಇಲ್ಲಿವರೆಗೂ ಕೆಲಸ ಮಾಡೋಕ್ಕೆ ಶಕ್ತಿ ಕೊಟ್ಟಿದೆ.
And about direction sir, main thing, because ನಾವೆಲ್ಲ ಕಾಯ್ತಿರೋದು how come Harikrishna ಅವರು ಡೈರೆಕ್ಷನ್ ಹೇಗೆ ಸಾಧ್ಯ, ಏನ್ ಮಾಡ್ತಿದ್ದಾರೆ, ಯಾವಾಗಿಂದ ರೆಡಿ ಆಗ್ತಿದ್ರು, ಮೊದಲೇ ಪ್ಲಾನ್ ಇತ್ತಾ?
ಯಾವುದು ಪ್ಲ್ಯಾನಿಂದ ಆಗಿದ್ದಿಲ್ಲ.
ಡೈರೆಕ್ಷನ್ನು ಅನ್ನೋದು ಕತೆ ಒಂದಷ್ಟೇ ಬರ್ಕೊಂಡ್ವಿ. ಆಮೇಲೆ ಸೆಟ್ಟಲ್ಲಿ ಕ್ಲ್ಯಾಪ್ ಬಾಯ್ ಆಗಿ ಸೇರಿಕೊಂಡೆ ನಾನು. ಆ, ಒಂದೇ ಸಿನಿಮಾಲಿ clap boy, associate director, assistant director, editor, ಆಮೇಲೆ ಡೈರೆಕ್ಟ್ರು ಎಲ್ಲ ಒಂದೇ ಸಿನಿಮಾಲಿ ಆಗಿದ್ದೀನಿ.